ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu nine bhakthi samaachaara ಚಾನಲ್ಗೆ ಸ್ವಾಗತ.
దానికి ఏమైనా ఫీజు అలాంటివి ఉంటాయా?
ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ಅದ್ಭುತವಾದ ವಿಷಯವನ್ನೇ ಶೇರ್ ಮಾಡಲಿಕ್ಕೆ ಬಂದಿದ್ದೀನಿ ನಾನಿಲ್ಲಿ.
మా ఇల్లు మా
ಅದು ಏನು ಅಂದರೆ, ಈಗ ಒಂದು ರೀತಿ ಹೇಳಬೇಕಂದ್ರೆ ಇದು ಪವಾಡ ಅಂತಲೇ ಹೇಳಬಹುದು. ದೈವಿ ಅಂಶಕ್ಕೆ ಸಂಬಂಧಪಟ್ಟಿದ್ದ ಒಂದು ವಿಡಿಯೋವನ್ನು ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸುಮಾರು ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಪರಿಹಾರಗಳು ಸಿಗೋ ಒಂದು ವಿಡಿಯೋ ಇದು. ಸೊ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ಈ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೋ ಅಂಥವ್ರಿಗೂ ಸಹ ನಮ್ಮ ವಿಡಿಯೋವನ್ನು ಶೇರ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಲೇಟ್ ಮಾಡದೆ ವಿಷಯ ಏನು ಅಂತ ತಿಳಿಸೋಣ. ಇದು ಒಂದು ಮಹತ್ಕಾರಿ ಅಂದರೆ ಅದ್ಭುತವಾದ ದೇವಸ್ಥಾನ. ಯಾವ ರೀತಿ ದೇವಸ್ಥಾನ ಅಂದರೆ, ನಾವು ಸುಮಾರು ಲಿಂಗಗಳನ್ನು ನೋಡಿರ್ತೀವಿ, ಅಂದರೆ ಶಿವನ ದೇವಸ್ಥಾನಗಳನ್ನು ನೋಡಿರ್ತೀವಿ. ಲಿಂಗರೂಪ ತಾಳಿರ್ತಾರೆ. ಆ ಲಿಂಗ ಯಾವ ರೀತಿ ಇರ್ತದೆ ಅಂದರೆ ಕಲ್ಲಲ್ಲಿ ಇರ್ತದೆ. ಆದರೆ ಈ ಒಂದು ಶಿವಲಿಂಗ ನಮಗೆ ನೋಡೋದಕ್ಕೆ ತುಂಬ ಅದ್ಭುತ ಅದ್ಭುತವಾಗಿ ಕಾಣಿಸ್ತದೆ. ಅದು ಯಾವ ರೀತಿ ಅಂದರೆ, ಇದು ಹೆಸರಿಟ್ಟಂಗೆ ಇದು ವಿಭೂತಿ ನಾಗಲಿಂಗೇಶ್ವರ ದೇವಸ್ಥಾನದ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ನಾನು ನಿಮ್ಮ ಹತ್ರ ನನಗೆ ತಿಳಿದಷ್ಟು ಮಟ್ಟಕ್ಕೆ ಒಂದಷ್ಟು ಮಾಹಿತಿಯನ್ನು ಶೇರ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಓಕೆ, ಯಾಕಂದರೆ ನಾವು ಈ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ವಿ. ಅಲ್ಲಿನ ಒಂದು ವಿಶೇಷತೆ ಬಗ್ಗೆ ತಿಳ್ಕೊಂಡ ಮೇಲೇ ನಾನು ಈ ವಿಡಿಯೋ ಶೇರ್ ಮಾಡ್ಲಿಕ್ಕೆ ಬಂದಿದ್ದೀನಿ. ಕೆಲವರು ಸಮಸ್ಯೆಗಳಿಂದ ಪರದಾಡ್ತಾ ಇರ್ತಾರೆ. ಅದು ಯಾವ ರೀತಿ ಸಮಸ್ಯೆಗಳಂದರೆ, ಮಕ್ಕಳಿಲ್ಲದೆ ಸುಮಾರು ವರ್ಷಗಳಿಂದ ಒಂದು ಹದಿನೈದು ಇಪ್ಪತ್ತು ವರ್ಷಗಳು ಆಗಿದ್ರೂ ಮದುವೆ ಆಗಿ ಅಂಥವ್ರಿಗೂ ಸಹ ಮಕ್ಕಳಿಲ್ಲದೆ ಇರ್ತಾರಲ್ವ, ಅಂಥವರು ಈ ಒಂದು ದೇವಸ್ಥಾನದ ಹತ್ರ ಬಂದರೆ ಹರಕೆ ಹೊತ್ತುಕೊಂಡ್ರೆ ಇಲ್ಲಿ ಮಕ್ಕಳಾಗೋ ಚಾನ್ಸಸ್ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಿದ್ದಾರೆ. ಮತ್ತು ಹೆರಿಗೆ ನೋವುಗಳಾಗಿ ಹೆರಿಗೆ ಯಾವುದೇ ಅಡೆತಡೆ ಇಲ್ಲದೆ ಆಗಬೇಕು ಅಂದ್ರೂ ಸಹ ಈ ಒಂದು ದೇವಸ್ಥಾನದ ಹತ್ರ ಪರಿಹಾರ ಸಿಗುತ್ತೆ. ಜೊತೆಗೆ ನಮ್ಮ ಸಮಸ್ಯೆಗಳು ಏನೇ ಆಗಿದ್ರೂ ಅದಕ್ಕೂ ಸಹ ಪರಿಹಾರ ಸಿಗೋ ಒಂದು ದೇವಸ್ಥಾನ ಇದಾಗಿದೆ. ಪರಿಹಾರ ಅಂದರೆ ಇಲ್ಲಿ ಯಾವುದೇ ರೀತಿ ಖರ್ಚು ಅಂದರೆ ಖರ್ಚು ಅಂದರೆ ನೀವು ಇಲ್ಲಿ ಸಂಕಲ್ಪ ಇಂಪಾರ್ಟೆಂಟ್ ನಮಗೆ. ಯಾವ ರೀತಿ ಪರಿಹಾರ ಕೊಡ್ತಾರೆ ಅಂದರೆ ಅಲ್ಲಿ ಸಿಗೋ ಒಂದು ವಿಭೂತಿಯಿಂದ ನಿಮಗೆ ಪರಿಹಾರ ಸಿಗುವಂಥದ್ದು. ವಿಭೂತಿಯಿಂದ ಪರಿಹಾರನ ಅಂದರೆ ಹೌದು, ಹಂಡ್ರೆಡ್ ಪರ್ಸೆಂಟ್. ಈಗ ಈ ಒಂದು ಲಿಂಗ ಅಂದರೆ ಈ ಶಿವಲಿಂಗದ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಿಮಗೆಲ್ಲರಿಗೂ ಪೋತುಲೂರಿ ವೀರಬ್ರಹ್ಮೇಂದ್ರನವರು ಸ್ವಾಮಿಗಳು ಗೊತ್ತೇ ಇರ್ತಾರೆ, ವೀರಬ್ರಹ್ಮಯ್ಯನವರು ಗೊತ್ತೇ ಇರ್ತಾರೆ. ಸಾಕ್ಷಾತ್ ಅವರ ಕೈಯಿಂದ ಪ್ರತಿಷ್ಠಾಪನೆ ಮಾಡಿರೋ ಒಂದು ಶಿವಲಿಂಗ ಇದಾಗಿದೆ. ಇದು ಬಂದ್ಬಿಟ್ಟು ನಮಗೆ ಕಡಪ ಡಿಸ್ಟಿಕ್, ಆಂಧ್ರ ಕಡೆ ಇರುತ್ತೆ. ಕಡಪ ಡಿಸ್ಟಿಕ್ ಕಡಪ ಡಿಸ್ಟಿಕ್ಕಲ್ಲಿರೋ ಅಕ್ಕಂಪೇಟೆ ಅನ್ನೋ ವಿಲೇಜಲ್ಲಿ ಈ ಒಂದು ದೇವಸ್ಥಾನ ಇದೆ, ವಿಭೂತಿ ನಾಗಲಿಂಗೇಶ್ವರ ದೇವಸ್ಥಾನ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಬ್ರಹ್ಮಯ್ಯನವ್ರ ಮಠ ಇದೆಯಲ್ಲ, ಪೋತುಲೂರಿ ವೀರಬ್ರಹ್ಮಯ್ಯನವರ ಮಠ ಇದೆ ಅಲ್ವಾ, ಅಲ್ಲಿಂದ ಹದಿನೈದು ಕಿಲೋಮೀಟರಲ್ಲಿ ಈ ಒಂದು ದೇವಸ್ಥಾನ ಇದೆ. ಸುಮಾರು ಹೆಸರುವಾಸಿಯಾಗಿದೆ, ಸುಮಾರು ಜನಕ್ಕೆ ಪರಿಷ್ಕಾರ ನೀಡ್ತಾ ಇದೆ ಅವತ್ತಿಂದ ಇಲ್ಲಿವರೆಗೂ ಸಹ. ಅಲ್ಲಿ ಇನ್ನೂ ಆ ದೇವಸ್ಥಾನದಲ್ಲಿ ಬ್ರಹ್ಮಯ್ಯನವರು ಬರೆದಿರೋ ತಾಳಪತ್ರ ಗ್ರಂಥಗಳಾಗಿದ್ದರು, ಹಲವಾರು ಇನ್ನೂ ಒಂದು ವಸ್ತು ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಅವರು ನಡೆದಾಡಿರೋ ಒಂದು ಸ್ಥಳ ಇದು. ಅಂದರೆ ಸಾಕ್ಷಾತ್ ದೇವರು ಓಡಾಡಿರೋ ಒಂದು ಸ್ಥಳ. ಅಲ್ಲಿ ಭಕ್ತಾದಿಗಳಿಗೆ ಈ ಒಂದು ಲಿಂಗದಿಂದ ಪರಿಷ್ಕಾರ ಅನ್ನೋದು ಸಿಗ್ತಾ ಇದೆ. ಯಾಕಂದರೆ ಅವರ ಕೈಯಿಂದ ಇದನ್ನು ಪ್ರತಿಷ್ಠಾಪನೆ ಮಾಡಿರೋದು. ಹಾಗಾಗಿ ಈಗಲೂ ಸಹ ಆ ಒಂದು ದೇವರಿಂದ ಒಂದು ಅದ್ಭುತಗಳು ಆಗ್ತಾನೆ ಇದೆ. ಅದು ಯಾವ ರೀತಿ ಅಂದರೆ, ಈ ವಿಭೂತಿ ಲಿಂಗೇಶ್ವರನ ಪಾದಘಟ್ಟ ಇರುತ್ತಲ್ವ, ಅಂದರೆ ಅಲ್ಲಿ ಒಂದು ನಾವು ಡೆಕೋರೇಟಿವ್ ಆಗಿ ನೋಡ್ತಾ ಇರ್ತೀವಿ. ಆ ಒಂದು ಪೀಠ ತೊಳಗಿಸಿದ್ರು ಸಹ ಪಾತಾಳಕ್ಕೆ ಇನ್ನೂ ಭೂಮಿ ಒಳಗಡೆಗೆ ಸುಮಾರು ಒಳಗಡೆಗೆ ಈ ಒಂದು ಶಿವಲಿಂಗ ಇದೆ. ಒಳಗಿಂದ ಬೆಳ್ಳಕ್ಕೆ ಇದೆ, ಅಂದರೆ ವಿಭೂತಿ ರೂಪನೇ ಇದು. ವಿಭೂತಿನೇ, ಕಲ್ಲಂತೂ ಇಲ್ಲ ಇಲ್ಲಿ. ಮತ್ತು ಈ ಒಂದು ದೇವರಲ್ಲಿ ಮಹಿಮೆ ಏನಂದರೆ, ಈ ವಿಭೂತಿನ ಯಾರಿಗಾದರೂ ಸಮಸ್ಯೆ ಇದೆ ಅಂತ ಮೇಲುಗಡೆ ಅದರ ಶಿವಲಿಂಗದ ತಲೆ ಭಾಗದಲ್ಲಿ ಒಂಚೂರು ತೆಗೆದು ಆ ಒಂದು ವಿಭೂತಿನ ತೆಗೆದು ಅವರಿಗೆ ಪರಿಷ್ಕಾರ ರೂಪದಲ್ಲಿ ಕೊಟ್ಟರೂ ಸಹ ಒಂದು ತ್ರೀ ಫೋರ್ ಡೇಸ್ಗೆ ಮತ್ತೆ ಯಥಾವಿಧಿ ಆ ಒಂದು ವಿಭೂತಿ ತುಂಬ್ಕೊಂಡ್ಬಿಡುತ್ತೆ. ಅಂದರೆ ಅಲ್ಲಿ ಗಾಯದ ಮಾರ್ಕ್ ಆಗಲಿ, ನಾವು ಕೆರೆದಿರ್ತೀವಲ್ಲ, ಅಂದರೆ ತೆಗ್ದಿರ್ತೀವಲ್ಲ ಆ ವಿಭೂತಿಯನ್ನು, ಆ ಒಂದು ಮಾರ್ಕ್ ಆಗಲಿ ಅಲ್ಲಿ ಕಾಣಿಸ್ಕೊಳೋದಿಲ್ಲ, ಅದು ಮತ್ತೆ ಯಥಾವಿಧಿ ತುಂಬ್ಕೊಂಡ್ಬಿಡ್ತದೆ. ಸೊ ಈ ಒಂದು ಮಹಾತ್ಮ ಇಲ್ಲಿ ನಡೀತಾ ಇರ್ತದೆ ವಿಶೇಷವಾಗಿ. ಜೊತೆಗೆ ಇದ್ರ ಸುತ್ತಲೂ ಬೆಳಗ್ಗೆ ಅಷ್ಟಕ್ಕೆ ಅಂದರೆ ಈ ಲಿಂಗದ ಕಿರೀಟ ಎಲ್ಲ ಇರುತ್ತೆ, ತಲೆ ಮೇಲೆ ಕಿರೀಟನೂ ಇಟ್ಟಿರ್ತಾರೆ, ಆಭರಣ ಇಟ್ಟಿರ್ತಾರೆ, ನಾಗಾಭರಣ ಇರುತ್ತೆ, ಸುತ್ತಲೂ ಪಾದಘಟ್ಟನೂ ಇರುತ್ತೆ. ಸೊ ಅದ್ರ ಸುತ್ತಲೂ ಈ ವಿಭೂತಿ ಅನ್ನೋದು ಉದುರ್ತಾ ಇರುತ್ತೆ. ಬೆಳಗಿನ ಜಾವ ಅಷ್ಟಕ್ಕೆ ವಿಭೂತಿ ಅನ್ನೋದು ನಾವು ಗ್ಯಾದರ್ ಮಾಡ್ಕೋಬೋದು. ಸೊ ಈ ವಿಭೂತಿನ ಏನು ಮಾಡ್ತಾರೆ ಅಂದರೆ, ಭಕ್ತಾದಿಗಳು ಅವರ ಸಮಸ್ಯೆಗಳನ್ನ ಹೇಳ್ಕೊಂಡು ಇಲ್ಲಿಗೆ ಬರ್ತಾರಲ್ಲ, ಅವರಿಗೆ ಅವರ ಸಮಸ್ಯೆ ಪರಿಹಾರಕ್ಕೋಸ್ಕರ ಆ ವಿಭೂತಿಯನ್ನು ಕೊಡ್ತಾ ಇರ್ತಾರೆ. ಆ ವಿಭೂತಿಯನ್ನು ಏನು ಮಾಡಬೇಕಂದ್ರೆ, ನೀರಲ್ಲಿ ಬೆರೆಸಿ ಅಲ್ಲಿ ಕುತ್ಕೊಂಡು ಪ್ರೇಯರ್ ಮಾಡಿ ಅವರ ಸಮಸ್ಯೆ ಹೇಳ್ಕೊಂಡು ನೀರಲ್ಲಿ ಬೆರೆಸಿ ಕುಡಿಸ್ತಾರೆ. ಅಂದರೆ ಅವರೇ ಕುಡಿತಾರೆ ಅವರ ಸಮಸ್ಯೆಯನ್ನು ಹೇಳ್ಕೊಂಡು. ಸೊ ಅಂಥ ಟೈಮಲ್ಲಿ ಅವರು ಏನು ಬೇಡಿಕೆ ಇಟ್ಟಿದ್ದಾರೆ ದೇವ್ರ ಹತ್ರ, ಆ ಒಂದು ಇಚ್ಛೆ ಅನ್ನೋದು ಈಡೇರುತ್ತೆ ಅನ್ನೋ ದೃಢ ನಂಬಿಕೆ ಇಲ್ಲಿದೆ. ಸುಮಾರು ಜನಕ್ಕೆ ರಿಸಲ್ಟು ಸಿಕ್ಕಿದೆ. ಸೊ ಹಾಗಾಗಿ ಯಾರೆಲ್ಲ ಈ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೋ ಅಂಥವ್ರಿಗೆ ಈ ಒಂದು ವಿಷಯ ತಲುಪಲಿ ಅನ್ನೋ ಕಾರಣಕ್ಕೆ ನಾನು ಈ ಒಂದು ಮಾಹಿತಿನ ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನಾನು ವಿಸಿಟ್ ಮಾಡಿ ಖುದ್ದಾಗಿ ವಿಚಾರಿಸಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಪಡೆದಿರೋರನ್ನ ಮಾತಾಡಿರೋದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಇಲ್ಲಿ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ತುಂಬ ಪ್ರಶಾಂತವಾಗಿದೆ ದೇವಸ್ಥಾನ ಅಂತೂ. ಎಲ್ಲೂ ನೋಡದೇ ಇರೋ ಒಂದು ಅದ್ಭುತವಾದ ಲಿಂಗ ಅಂತ ಇದನ್ನು ಹೇಳ್ಬೋದು. ಯಾಕಂದರೆ ನಾವು ಯಾವಾಗ ನೋಡಿದ್ರೂ ಕಲ್ಲು ರೂಪಿನ ಒಂದು ಶಿವಲಿಂಗವನ್ನು ನೋಡ್ತೀವಿ. ಇಲ್ಲಿ ವಿಭೂತಿನೇ ಶಿವ, ಶಿವನೇ ವಿಭೂತಿ. ಆ ವಿಭೂತಿ ರೂಪದಲ್ಲಿ ಶಿವ ಇರೋದು ನನಗೆ ತುಂಬ ಆಶ್ಚರ್ಯ ಅನಿಸ್ತು. ನಾನಂತೂ ಇದು ಮೊದಲ ಬಾರಿ ಸುಮಾರು ಸಲ ಆ ಪೋತುಲೂರಿ ವೀರಬ್ರಹ್ಮಯ್ಯನವರ ಮಠಕ್ಕೆ ನಾನು ವಿಸಿಟ್ ಮಾಡಿದ್ರು ಈ ಒಂದು ದೇವಸ್ಥಾನಕ್ಕೆ ಇದೇ ಮೊದಲ ಬಾರಿ ವಿಸಿಟ್ ಮಾಡಿರೋದು. ನಮ್ಮ ಕುಟುಂಬ ಸಮೇತ ನಾನು ವಿಸಿಟ್ ಮಾಡಿದ್ದೆ. ನಮ್ಮ ಒಂದು ಸಮಸ್ಯೆಗಳು ನಾನು ಹೇಳಿಕೊಂಡು ವಿಭೂತಿಯನ್ನು ಸ್ವಲ್ಪ ತಗೊಂಡು ಬಂದು ಬಂದಿದ್ದೀನಿ. ಆದರೆ ಈ ಒಂದು ಸಮಸ್ಯೆಗಳಿಂದ ಶ ಇಲ್ಲಿ ಫೇಸ್ ಮಾಡ್ತಾ ಇರ್ತಾರಲ್ಲ, ಅದು ಹಣಕಾಸಿನ ವಿಷಯ ಆಗಿರ್ಬೋದು, ಮನೆ ವಿಷಯ ಆಗಿರಬಹುದು, ನಿಮ್ಮ ಇಂಟೆನ್ಷನ್ ಏನೇ ಆಗಿದ್ರು ನಿಮಗೆ ಸುಮಾರು ವರ್ಷಗಳಿಂದ ಈಡೇರಿರೋದಿಲ್ಲ. ಅಂಥ ಒಂದು ಸಮಸ್ಯೆಗೆ ಸಹ ಇಲ್ಲಿ ಪರಿಹಾರ ಸಿಗುತ್ತದೆ. ಮತ್ತು ಇಲ್ಲಿ ವಿಶೇಷವಾಗಿ ಏನು ಅಂದರೆ, ಈ ದೇವರಿಗೆ ವರ್ಷಕ್ಕೊಮ್ಮೆ ಅಭಿಷೇಕ ಮಾತ್ರ ಇಲ್ಲಿ ನಡೆಸಲಾಗುತ್ತೆ. ಅದು ಯಾವಾಗ ಅಂದರೆ ಶಿವರಾತ್ರಿ ಟೈಮಲ್ಲಿ ಮಾತ್ರ ವಿಶೇಷವಾಗಿ ಪೂಜೆ ನಡೆಸ್ತಾರೆ. ಅಂಥ ಟೈಮಲ್ಲಿ ಮಾತ್ರ ಅಭಿಷೇಕವನ್ನು ಮಾಡ್ತಾರೆ. ಹಾಲಾಗಿರ್ಬೋದು, ನೀರು, ಪಂಚಾಮೃತಗಳಿಂದ ಅಭಿಷೇಕವನ್ನು ಮಾಡ್ತಾರೆ. ಆ ಅಭಿಷೇಕ ಮಾಡಿದ್ದ ನೀರನ್ನು ಒಣಗಿಸಿ, ಅಂದರೆ ಆ ವಿಭೂತಿಯನ್ನು ಒಣಗಿಸಿ ಭಕ್ತಾದಿಗಳಿಗೆ ಪ್ರಸಾದವಾಗಿ ಕೊಡ್ತಾರೆ ಅವರ ಸಮಸ್ಯೆ ಪರಿಹಾರಕ್ಕೋಸ್ಕರ. ಈ ರೀತಿ ವಿಶೇಷ ಪೂಜೆ ಅನ್ನೋದು ಇಲ್ಲಿ ನಡೀತದೆ. ಮತ್ತು ಸುಮಾರು ದೂರ ಪ್ರದೇಶಗಳಿಂದನೂ ಸಹ ಈ ಒಂದು ವಿಭೂತಿನ ಮೊದಲಿಗೆ ಬುಕ್ ಮಾಡಿಕೊಂಡ್ರೆ ಅವರು ಕೊಡ್ತಾರಂತೆ. ಇಲ್ಲಿ ಒಂದು ಈ ದೇವಸ್ಥಾನದ ಮೇಯ್ನ್ ಯಾರಿರ್ತಾರೆ ಅವರು ಮಾತಾಡಿರೋ ಒಂದು ಮಾತುಗಳಿವು. ಅಂದರೆ ಮೊದಲಿಗೆ ಒಂದು ಮೂರು ತಿಂಗಳು ಮೊದಲಿಗೆ ಬುಕ್ ಮಾಡ್ಕೊಬೇಕಂತೆ. ಆ ಮಾಹಿತಿ ಗಿಡ ನನಗೆ ಇಲ್ಲಿ ಹೋದರೆ ಪರಿಹಾರ ಸಿಗುತ್ತೆ, ಈ ಒಂದು ವಿಷಯವನ್ನು ಇಲ್ಲಿ ತರಬೇಕು ಅನ್ನೋದೇ ನನ್ನ ಒಂದು ಇಂಟೆನ್ಷನ್ ಆಗಿತ್ತು. ಹಾಗಾಗಿ ವಿಭೂತಿ ನಾಗಲಿಂಗೇಶ್ವರ, ಆ ನಾಗಲಿಂಗೇಶ್ವರ ನಾಗಾಭರಣ ಆಗಿರಬಹುದು, ಎಲ್ಲ ನೋಡಲಿಕ್ಕೆ ನಮಗೆ ತುಂಬ ಸಿಂಪಲ್ ಅನಿಸಿದ್ರು ಪವಾಡ ಹೆಚ್ಚಿದೆ. ಇದು ಹಳ್ಳಿನಲ್ಲಿ ಇದ್ರೂ, ಅಕ್ಕಂಪೇಟೆಯ ಗ್ರಾಮದಲ್ಲಿದ್ರೂ ಸಹ ವಿಶೇಷವಾಗಿ ರಿಸಲ್ಟ್ ಕೊಡ್ತಾ ಇರೋದು. ಮೊದಲಿಗೆ ಅಲ್ಲಿ ಸಗಣಿ ಹಾಕಿ ಸಾರಿಸಿ ದೇವಸ್ಥಾನ ಇತ್ತಂತೆ. ಈಗ ಸುಮಾರು ಮಟ್ಟಿಗೆ ದೇವಸ್ಥಾನ ಚೆನ್ನಾಗಿ ಕಟ್ಟಿದ್ದಾರೆ. ದೇವಸ್ಥಾನ ನೋಡಲಿಕ್ಕೆ ಹೊಸ್ದಾಗಿದ್ರೂ ಇಲ್ಲಿ ಲಿಂಗ ಇರೋದಿಲ್ವ, ಅದಂತೂ ತುಂಬ ಪುರಾತನ ಲಿಂಗ ಆಗಿದೆ. ಸಾಕ್ಷಾತ್ ವೀರಬ್ರಹ್ಮಯ್ಯನವರ ಕೈಯಿಂದ ಇಲ್ಲಿ ಪವಾಡ ಸೃಷ್ಟಿಸೋಕ್ಕೆ ಒಂದು ಲಿಂಗವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಪರಿಹಾರಗಳು ಕಂಡ್ಕೊಳ್ತಾ ಇದ್ದಾರೆ ಇದುವರೆಗೂ. ಅವತ್ತಿಂದ ಇದುವರೆಗೂ ಸುಮಾರು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಸಮಸ್ಯೆಯಿಂದ ಫೇಸ್ ಮಾಡ್ತಾಯಿದ್ರೆ ಅಂಥವರು ಸಹ ಒನ್ ಟೈಮ್ ವಿಸಿಟ್ ಮಾಡಬಹುದು. ನಮ್ಮ ಸಮಸ್ಯೆ ದೊಡ್ಡದೇ, ಆದರೆ ನಾವು ಒನ್ ಟೈಮ್ ವಿಸಿಟ್ ಮಾಡಿದ್ರೆ ಪರಿಹಾರ ಪರಿಹಾರ ಅನ್ನೋದು ಸಿಗುತ್ತೆ. ಈ ಥರ ವಿಶೇಷವಾದ ದೇವಸ್ಥಾನಗಳಿಗೆ ಹೋಗಿ ಸಹ ನೀವು ಭಕ್ತಿಯನ್ನು ವ್ಯಕ್ತಪಡಿಸ್ತಾ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೋಬಹುದು. ಕೆಲವೊಂದು ವೈದ್ಯಕೀಯ ರೂಪದಲ್ಲಿ ನಮಗೆ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ ಅಂತ ಅವರು ಈ ಥರ ದೈವಿಕ ಅಂಶ ಅಂದರೆ ದೈವಿಕ ಕಳೆ ಇರೋ ಒಂದು ದೇವಸ್ಥಾನಗಳಿಗೆ ವಿಸಿಟ್ ಮಾಡಿದ್ರು ಸಹ ಅವರಿಗೆ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದು ನಾನು ಸಹ ನಂಬ್ತೀನಿ. ಸೊ ಹಾಗಾಗಿ ಈ ರೀತಿ ಮನಸ್ತತ್ವ ಇರೋರು, ಯಾರೆಲ್ಲ ದೇವರ ಮೇಲೆ ನಂಬಿಕೆ ಇರೋರು, ಎಸ್ಪೆಷಲಿ ಶಿವನ ಮೇಲೆ ನಂಬಿಕೆ ಇರೋರು, ಯಾಕಂದರೆ ಪ್ರತಿಯೊಂದಕ್ಕೂ ಶಿವನ ಅನುಗ್ರಹ ಅನ್ನೋದು ನಾವು ಪಡಿಬೇಕು. ಅಂಥದ್ದು ವಿಭೂತಿ, ಇಲ್ಲಿ ವಿಭೂತಿನೇ ನಿಮಗೆ ಪ್ರಸಾದ, ವಿಭೂತಿನೇ ಪರಿಹಾರ, ವಿಭೂತಿನೇ ಆತ್ನ ಆತನ ಒಂದು ಸ್ವರೂಪ ಆಗಿದೆ. ಸೊ ಹಾಗಾಗಿ ವಿಭೂತಿನಲ್ಲೇ ದೇವರು ಇದ್ದಾರೆ ಅಂದರೆ ನಮಗೆ ಎಲ್ಲೆಲ್ಲೂ ಶಿವ ಇಲ್ಲ ಅನ್ನೋದು ನನ್ನ ನಾವು ಇಲ್ಲಿ ತಿಳ್ಕೊಬೇಕಾಗಿರೋ ಒಂದು ಮಹತ್ಕಾರಿಯಾಗಿದ್ದ ವಿಷಯ ಆಗಿದೆ. ಸೊ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀವು ಈ ದೇವಸ್ಥಾನದಿಂದ ಸಹ ಪಡೆಯಬಹುದು. ಅದೇ ಇದಾಗಿದೆ ಇವತ್ತಿನ ವಿಡಿಯೋ. ಸೊ ನಾಲ್ಕು ಜನಕ್ಕಂತೂ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. Thank you, thank you for watching.